ಹಾ, ವಾರ್ಡನ್ ಅಂದ್ರೆ ನಿಮ್ ಜವಾಬ್ದಾರಿ ಏನು?
ಹೇಳಿ ಸರ್, ಆಯ್ತು, ಬರ್ತೀನಿ ಸರ್.
ಏ, ಜವಾಬ್ದಾರಿ ಏನು ಹೇಳು, ಫಸ್ಟ್ ಹೇಳು.
ಸರ್, ಮಕ್ಕಳು ನೋಡ್ಕೊಳ್ಳೋದು ಸರ್, ಮಕ್ಕಳು ನೋಡ್ಕೊಳ್ಳೋದು ಸರ್, ಮಕ್ಕಳು ನೋಡ್ಕೊಳ್ಳೋದು.
ಎಲ್ಲಿ ವಾಸ ಎಲ್ಲಿರ್ಬೇಕು ನೀನು?
ಸರ್, ನಾನು ಪಾಂಡವಪುರ ಊರು ಎರಡು ಕಡೆ ಇರ್ತೀನಿ ಸರ್ ನಾನು.
ಏನು ಪಾಂಡವಪುರ ಅಲ್ಲ, ನಿಮ್ ವಾಸ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು ದಿನ?
ಸರ್?
ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು?
ಹಾಸ್ಟೆಲ್.
ಮತ್ತೆ ಮಕ್ಳು ಕೇಳ್ದೆ, ನಿನ್ನೆ ಮಧ್ಯಾಹ್ನ ಬಂದು ಲೆಕ್ಕ ತಗೊಂಡು ಹೋಗ್ ವಾಪಸ್ ಹೋಗಿರೋದು, ನೀವು ಬಂದಿಲ್ಲ ಇನ್ನ.
ಸರ್, ನಿನ್ನೆ ಬನ್ನಿ ಸರ್, ನಿನ್ನೆ.
ನಂದು ಯಾವ್ದೇ ಗೊತ್ತು, ಅವ್ರು ಹೇಳಿದ್ರು. ಏ ಅಲ್ಲ ಅಲ್ಲ, ಬಂದಿದ್ರೆ ಬೆಳಗ್ಗೆ ಸಾಯಂಕಾಲ ಇಲ್ಲೇ ಇರ್ಬೇಕು ತಾನೆ ನೀವು? ಆ ನಿಮ್ಮಮ್ಮ ಯಾಕಿದಾರೆ ಇಲ್ಲಿ?
ಹಲೋ.
ನಿಮ್ಮಮ್ಮನ ಯಾಕೆ ಇಲ್ಲಿ ಬಿಡಿಸಿದ್ಯಾ ಅಂದೆ. ದಿನ ಇಲ್ಲೇ ಇರ್ತಾರಂತಲ್ಲ, ಮಕ್ಳಿಗೆಲ್ಲ ಬೈತಾರಂತಲ್ಲ ನಿಮ್ಮಮ್ಮ, ಯಾಕೆ ಬೈತಾರೆ? ನಿಮ್ಮಮ್ಮಂಗೂ ಹಾಸ್ಟೆಲ್ಗೆ ಏನ್ ಸಂಬಂಧ?
ಇಲ್ಲ, ಹಂಗೆಲ್ಲ ಮಾಡ.
ಏಯ್, ನಿಮ್ಮಮ್ಮನ್ಗೂ ಹಾಸ್ಟೆಲ್ಗೆ ಏನ್ ಸಂಬಂಧ?
ಅದು ಬರಬೇಡಿ ಅಂತ ಹೇಳಪ್ಪ.
ಆಯ್ತು ಸರ್, ಇರ್ತೇವೆ ಸರ್ ಇನ್ಮೇಲೆ.
ಏನ್ ಇರ್ಸಲ್ಲ ಅಂತ ಇನ್ಮೇಲೆ ಯಾಕೆ ಕರ್ಸಿದೆ ಇಲ್ಲಿಗೆ?
ಸರ್, ಎಲ್ಲಾ ಟೈಮ್ ಇರಕ್ಕೆ ಸರ್, ಎನಿ ಟೈಮ್ ಇರಕ್ಕೆ ಸರ್, ನನಗೆ ಅದಕ್ಕೆ ನೋಡ್ಕೊಂಡು ಕರ್ಸಿ ಸರ್, ಏನಿಲ್ಲ.
ಏ ಅಲ್ಲ, ನಿಮ್ ಫ್ಯಾಮಿಲಿ ಬಿಸ್ನೆಸ್ ಮಾಡಕ್ಕ ನೀನು ಹಾಸ್ಟೆಲ್ಗೆ ಕೆಲಸ ತಗೊಂಡಿರೋದು?
ಇಲ್ಲ ಸರ್, ಅವರು ಸರ್ ಒಬ್ಬರೇ ಇರ್ತಾರೆ ಸರ್ ಮನೇಲಿ, ಬೇಜಾರ.
ಅವೆಲ್ಲ ಮಾತಾಡ್ಬೇಡ. ಇಲ್ಲಿ ಮಕ್ಕಳೆಲ್ಲ ಮಕ್ಕಳು ಎಲ್ಲ ಕರೆಕ್ಟ್ ಆಗಿ ಹೇಳ್ತಿದಾರೆ ಇಲ್ಲಿ. ನಿಮ್ಮಮ್ಮನೇ ಬೆಳಗ್ಗೆ ಸಾಯಂಕಾಲ ಇಲ್ಲಿರೋದು, ನೋಡ್ಕೊಳ್ಳೋದು. ನೀನೆಲ್ಲೋ ಬೇರೆ ಕಡೆ ಇನ್ನೊಂದ್ ಕಡೆ ಎಲ್ಲಿ ಕೆಲಸ ಮಾಡ್ತಿದ್ದೀರಿ?
ಸರ್.
ಇನ್ನೊಂದ್ಸತಿ ವಾರ್ಡ್ ಹಾಸ್ಟೆಲ್ ಒಳಗಡೆ ಕೆಲಸ ಕಾಲ್ ಹಾಕ್ಬೇಡ ನೀನು, ಅರ್ಥ ಆಯ್ತಾ?
ಸರಿ ಸರ್, ಆಯ್ತು.
ನಿಮ್ಮಮ್ಮ ನಿಮ್ಮ ಯಾರು ಇಲ್ಲಿ ಹಾಸ್ಟೆಲ್ ಒಳಗೆ ಕಾಲ್ ಹಾಕಿದ್ರೆ ಕಾಲ್ ಕತ್ತರಿಸ್ಬಿಡ್ತೀನಿ. ಏನ್ ನಿಮ್ಮ ಅಮ್ಮನ ಮನೆ ಇದ್ ನಿಮ್ಮ ಮನೆ ಅನ್ಕೊಬಿಟ್ಟಿದ್ದೀರಾ ಎಲ್ಲಾರು?
ಮಕ್ಳಿಗೆಲ್ಲ ತೊಂದರೆ ಕೊಡ್ತೀರಿ.
ಮಕ್ಳಿಗೂ ತೊಂದರೆ ಕೊಟ್ಕೊಂಡು ನೀವು ಇನ್ನೊಂದ್ಸತಿ ಏನಾದ್ರು ಹಾಸ್ಟೆಲ್ ಒಳಗಡೆ ನೀನು ಮೊರಾರ್ಜಿ ಸ್ಕೂಲ್ ಹಾಸ್ಟೆಲ್ ಒಳಗಡೆ ಕಾಲ್ ಹಾಕ್ಬೇಕಲ್ಲ ನಿಮ್ಗೆ. ನೀವು ನಿಮ್ ಫ್ಯಾಮಿಲಿ ಅವ್ರು ಒಬ್ರು ಕಾಲ್ ಹಾಕಂಗಿಲ್ಲ ಇಲ್ಲಿಗೆ. ನೀನ್ ಫ್ಯಾಮಿಲಿ ಬಿಸ್ನೆಸ್ ಮಾಡ್ಕೊಬಿಟ್ಟಿರ ಇಲ್ಲ ಅಲ್ವೇ? ಮಕ್ಕಳು ಎಲ್ಲ ಹೆಂಗ್ ಎಷ್ಟು ಎಷ್ಟು ಅಳ್ಕೊಂಡು ಹೇಳ್ತಾವ್ರೆ.
ಸರ್, ಯಾವ್ದು ಮಕ್ಕಳು ಮೋಸ ಮಾಡಿ ಸರ್ ಜೀವನದಲ್ಲಿ?
ಈಗ ಇಲ್ಲಿ ಕೇಳಿಸ್ತಾ ನಿಮ್ಗೆ?
ಮಕ್ಕಳೇ ಕೇಳಿ.
ಒಬ್ರನ್ನ ಇಬ್ರನ್ನ.
ಪ್ರಾಮಾಣಿಕ.
ಇನ್ನೊಂದ್ಸರಿ ಏಯ್, ನೀನ್ ಮಾತಾಡೋದು ನನ್ಗೇನ್ ಬೇಕಾಗಿಲ್ಲ. ಮಕ್ಳೇನ್ ಸುಳ್ಳು ಹೇಳಿಕ್ಕಿಲ್ಲ. ನೀನ್ ಬರ್ಬೇಡ ಇಲ್ಲಿ ಒಳಕ್ಕೆ ನೀನು.
ಬಿಟ್ಟು ಬಿಡಪ್ಪ.